ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಡೀ ಮಹಾಭಾರತದಲ್ಲಿ ನೆನಪಿನಲ್ಲಿ ಉಳಿಯುವ ಪಾತ್ರಗಳಲ್ಲಿ ಒಂದು ದುರ್ಯೋಧನನ ಪ್ರಿಯ ಪತ್ನಿಯಾದ ಭಾನುಮತಿಯ ಪಾತ್ರ. ಆಕೆಯ ಸೌಂದರ್ಯಕ್ಕೆ ಗಾಂಧಾರಿಯೇ ಬೆರಗಾಗಿ ಬಿಟ್ಟಿದ್ಲು ಅನ್ನೋದನ್ನ ಇಲ್ಲಿ ಸ್ಮರಿಸಬೇಕು. ಇಡೀ ಕೌರವ ಮತ್ತು ಪಾಂಡವರ ಸಂಬಂಧಗಳಲ್ಲಿ ಭಾನುಮತಿಯ ಪಾತ್ರ ಅಪಾರವಾದದ್ದು. ದುರ್ಯೋಧನನ ಪ್ರೀತಿಯ ಮಡದಿಯಾಗಿದ್ದ ಭಾನುಮತಿಯು ಕೂಡ ಆತನ ಸಾವಿನ ಬಳಿಕ ಏನಾದ್ಲು ಅನ್ನೋದೇ ಇಂದಿಗೂ ನಿಗೂಢ. ಆದ್ರೆ ಇದ್ದಷ್ಟು ದಿನ ಆಕೆ ತನ್ನ ಪತಿಯ ಮೇಲೆ ಬೀರದಷ್ಟು ಪ್ರಭಾವ ಬಹುಶಃ ದುರ್ಯೋಧನನ ಮೇಲೆ ಇನ್ಯಾರೂ ಬೀರಲಿಲ್ಲ. ತನ್ನ ಪತ್ನಿಯ ಮೇಲೆ ಆತನಿಗಿದ್ದ ಅಚಲವಾದ ನಂಬಿಕೆ, ಹಾಗೆ ತನ್ನ ಪ್ರಾಣ ಸ್ನೇಹಿತ ಕರ್ಣನ ಮೇಲಿದ್ದ ಆತ್ಮೀಯ ಗೆಳೆತನ ಎಂಥದ್ದು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿಸ್ಕೊಡ್ತೀನಿ. ಆ ಒಂದು ಘಟನೆ ಈಗಿನ ಸಮಾಜಕ್ಕೆ ಅತಿ ಮುಖ್ಯವಾಗಿ ಬೇಕಾಗತ್ತೆ. ಬನ್ನಿ ಹಾಗಿದ್ರೆ ಮಹಾಭಾರತದ ಕಥಾನಕದ ಒಂದು ತುಣುಕನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಭಾನುಮತಿ ದುರ್ಯೋಧನನ ಪತ್ನಿ. ಮಹಾಭಾರತದಲ್ಲಿ ಇದ್ದೂ ಇಲ್ಲದಂತೆ ಕಾಣಿಸಿಕೊಳ್ಳುವ ಪಾತ್ರ ಭಾನುಮತಿಯದ್ದು. ಸಾಮ್ರಾಟ್ ಸುಯೋಧನನ ಧರ್ಮಪತ್ನಿಯಾಗಿ ಆಕೆ ಅನುಭವಿಸಿದ್ದು ಸುಖವೋ ಸಂಕಟವೋ ಉಳಿದೆಲ್ಲವರ ಕಣ್ಣಲ್ಲಿ ಅಹಂಕಾರಿ ಉದ್ದಟ ಯುವರಾಜ ಅನಿಸಿಕೊಂಡಿದ್ದ duryodhana ಭಾನುಮತಿಯ ಕಣ್ಬೆಳಕಿನಲ್ಲಿ ಹೇಗೆ ಕಾಣಿಸ್ತಿದ್ದ? ಹೀಗೆ ನಾನಾ ಪ್ರಶ್ನೆ ಭರಿತ ಗೊಂದಲಗಳೇ ಈಗಲೂ ಅನೇಕರದ್ದು. ಮಹಾಭಾರತದಲ್ಲಿ ಅತಿ ಮುಖ್ಯ ಪಾತ್ರವೇ ಆಗಿದ್ದರೂ ಎಲ್ಲಿಯೂ ಹೆಚ್ಚಾಗಿ ಮುನ್ನೆಲೆಗೆ ಬಾರದ ಪಾತ್ರ ಎಂದರೆ ಅದು ಭಾನುಮತಿ. ಈಕೆ ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣಕರ್ತನಾದ ಕೌರವನ ಮಡದಿ. ಈಕೆ ಹಸ್ತಿನಾಪುರದ ರಾಣಿಯಾಗಿದ್ದವಳು. ಆಗಿನ ಪುರುಷ ಸಮಾಜದ ಆಳ್ವಿಕೆ ಇದ್ದುದರಿಂದ ಗಾಂಧಾರಿಯಂತೆಯೇ ಈಕೆ ಕೂಡ ಅರಮನೆಯ ಅಂತಃಪುರದಲ್ಲಿ ಒಂದು ಮೂಲೆಯಲ್ಲಿದ್ದು ನಲುಗಿದ ಹೆಣ್ಣು ಮಗಳು. ಗಂಡ ಕೌರವನ ಮೊಂಡುತನವನ್ನ ಸಹಿಸುತ್ತಾ ಆತನಿಗೆ ಸದಾಕಾಲ ಬುದ್ಧಿ ಹೇಳುತ್ತಾ ತಿದ್ದುವ ದಿಟ್ಟತನ ತೋರಿದವಳು. ಇಂಥ ಭಾನುಮತಿಗೆ ಕೌರವನ ಆಪ್ತ ಗೆಳೆಯ ಕರ್ಣನ ಜೊತೆಗೆ ಆತ್ಮೀಯ ಸಂಬಂಧ ಇತ್ತು. ಭಾನುಮತಿ ಕಳಿಂಗ ದೇಶದ ರಾಜ ಚಿತ್ರಾಂಗದನ ಮಗಳು. ಇಂಡೋನೇಷ್ಯಾದ ಒಂದು ಜಾನಪದ ಕಥೆಯ ಪ್ರಕಾರ ಭಾನುಮತಿಯು ಶಲ್ಯನ ಮಗಳು ಎಂದು ಉಲ್ಲೇಖಿಸುತ್ತೆ. ಈಕೆ ಅಪ್ರತಿಮ ಸುಂದರಿ. ಇವಳ ನೀಳವಾದ ಕೇಶರಾಶಿ ಹಾಗೂ ಬಲಿಷ್ಠ ದೇಹ ಸೌಂದರ್ಯ ಎಂಥವರನ್ನು ಮರಳು ಮಾಡಿಬಿಡ್ತಿತ್ತು. ಭಾನುಮತಿ ಕನ್ಯೆಯಾದ ನಂತರ ತಂದೆ ಚಿತ್ರಾಂಗದ ಈಕೆಗೆ ಸ್ವಯಂವರ ಏರ್ಪಡಿಸಿದ. ಸ್ವಯಂವರದಲ್ಲಿ ಆಗಿನ ಬಹುತೇಕ ಮಹಾರಾಜರು ರಾಜಕುಮಾರರು ನೆರೆದಿದ್ರು. ಸ್ವಯಂವರಕ್ಕೆ ದುರ್ಯೋಧನನನ್ನ ಆಹ್ವಾನಿಸಲಾಯಿತು. ದುರ್ಯೋಧನ ತನ್ನ ಆತ್ಮೀಯ ಸ್ನೇಹಿತ ಕರ್ಣನನ್ನು ಕರೆದುಕೊಂಡು ರಾಜಪುರ ನಗರಕ್ಕೆ ಹೋದ. ಆ ಸ್ವಯಂವರದಲ್ಲಿ ಶಿಶುಪಾಲ, ಜರಾಸಂಧ, ರುಕ್ಮಿ ಮೊದಲಾದವರು ನೆರೆದಿದ್ರು. ತನ್ನನ್ನ ಮದುವೆಯಾಗುವ ಇಚ್ಛೆಯಿಂದ ಬಂದಿದ್ದ ಎಲ್ಲಾ ವರರ ಬಗ್ಗೆ ಭಾನುಮತಿ ತಿಳಿದುಕೊಳ್ತಾಳೆ.
ಸುಂದರಿ ರಾಜಕುಮಾರಿಯು ತನ್ನ ದಾದಿ ಮತ್ತು ಅಂಗರಕ್ಷಕರಿಂದ ಸುತ್ತುವರೆದು ಕೈಯಲ್ಲಿ ಹಾರ ಹಿಡಿದು ಅಖಾಡವನ್ನ ಪ್ರವೇಶಿಸ್ತಾಳೆ. ಸ್ವಯಂವರದಲ್ಲಿ ಭಾಗವಹಿಸಿದ್ದ ಅಪ್ರತಿಮ ವೀರ ರಾಜಕುಮಾರರ ಹೆಸರುಗಳು ಮತ್ತು ಅವರ ವಂಶಾವಳಿಯ ಬಗ್ಗೆ ತಿಳಿಸುತ್ತಿದ್ದಂತೆ ಒಬ್ಬೊಬ್ಬರನ್ನೇ ತಿರಸ್ಕರಿಸುತ್ತಾ ಮುಂದೆ ನಡೆಯುತ್ತಿದ್ಲು. ಹೀಗೆ ದುರ್ಯೋಧನನ ಸರದಿ ಬಂದಾಗ ದುರ್ಯೋಧನ ಖಂಡಿತವಾಗ್ಲೂ ಭಾನುಮತಿ ಹಾರವನ್ನ ತನಗೇ ಹಾಕ್ತಾಳೆ, ನನ್ನನ್ನೇ ಮೆಚ್ಚಿ ವರಿಸುತ್ತಾಳೆಂದು ನಂಬಿದ್ದ. ಆದ್ರೆ ಭಾನುಮತಿ ದುರ್ಯೋಧನನ ಬಳಿ ಬರುತ್ತಿದ್ದಂತೆ ಅವನ ಪೂರ್ವಾಪರ ತಿಳಿದು ತಿರಸ್ಕರಿಸಿ ಮುಂದೆ ನಡೆದು ಬಿಡ್ತಾಳೆ. ಇದು ದುರ್ಯೋಧನನ ಅಭಿಮಾನ ಗತ್ತು ಗೈರತ್ತಿಗೆ ಅಪಮಾನವಾಯಿತೆಂದು ಭಾವಿಸಿದವನೇ ಸರತಿ ಸಾಲಿನಿಂದ ಮುನ್ನುಗ್ಗಿದವನೇ ರಾಜಸಭೆಯಿಂದ ಬಲವಂತವಾಗಿ ಭಾನುಮತಿಯನ್ನ ಎಳೆದೊಯ್ಯಲು ಪ್ರಯತ್ನಿಸಿದ. ಹೀಗೆ ಆ ಸಭೆಯಲ್ಲಿ ನೆರೆದಿದ್ದ ರಾಜಾದಿರಾಜರು, ಮಹಾಪರಾಕ್ರಮಿಗಳು ಜೊತೆಗೆ ಬೃಹತ್ ಸೈನ್ಯವೇ ದುರ್ಯೋಧನನ ಹೆಡೆಮುರಿ ಕಟ್ಟೋಕೆ ಅಣಿಯಾಗುತ್ತಾದರೂ ದುರ್ಯೋಧನನ ಜೊತೆ ಇದ್ದದ್ದು ಮಹಾಪರಾಕ್ರಮಿ ಕರ್ಣ. ಮುನ್ನುಗ್ಗಿದ್ದ ರಾಜಾದಿರಾಜರ ಜಂಗಾಬಲವನ್ನೇ ಹುಟ್ಟಡಗಿಸಿ ಬಿಡ್ತಾರೆ. ಅಂದು ದುರ್ಯೋಧನನ ಮಿತ್ರ ಕರ್ಣ ಸಹಕರಿಸದೇ ಇದ್ದಿದ್ರೆ ಖಂಡಿತವಾಗ್ಲೂ ದುರ್ಯೋಧನ ಗೆಲ್ಲಲು ಆಗುತ್ತಿರಲಿಲ್ಲ. ದುರ್ಯೋಧನನ ಪರವಾಗಿ ಪ್ರಾಣಮಿತ್ರ ಕರ್ಣ ಪಂಥವನ್ನ ಸ್ವೀಕರಿಸಿ ಬಂದ ರಾಜರನ್ನೆಲ್ಲ ಪರಾಜಯಗೊಳಿಸ್ತಾನೆ. ಭಾನುಮತಿಯನ್ನ ಹಸ್ತಿನಾಪುರಕ್ಕೆ ಕರೆತಂದ ಕೌರವ ಆಕೆಯನ್ನ ಮದುವೆಯಾಗ್ತಾನೆ. ಅಂದು ಕ್ಷತ್ರಿಯರಲ್ಲಿ ಕನ್ಯೆಯನ್ನ ಅಪಹರಿಸಿ ರಾಕ್ಷಸ ವಿವಾಹ ಮಾಡಿಕೊಳ್ಳೋದು ಸರ್ವಸಮ್ಮತವಾಗಿತ್ತು. ನಂತರ ವಿಧಿ ಇಲ್ಲದೆ ರಾಕ್ಷಸನಂತೆ ಆ ಅರಗಿಣಿ ಭಾನುಮತಿಯನ್ನು ತನ್ನ ದೇಶಕ್ಕೆ ಎಳೆದೊಯ್ತಾನೆ ದುರ್ಯೋಧನ. ಹಸ್ತಿನಾಪುರವನ್ನ ತಲುಪಿದಾಗ ದುರ್ಯೋಧನನು ವಿಚಿತ್ರ ವೀರ್ಯನಿಗೆ ಕಾಶಿಯ ಮೂವರು ರಾಜಕುಮಾರಿಯರನ್ನ ತನ್ನ ಮುತ್ತಜ್ಜ ಭೀಷ್ಮ ಅಪಹರಿಸಿದ ಉದಾಹರಣೆಯನ್ನ ನೀಡುವ ಮೂಲಕ ತನ್ನ ಕೃತ್ಯವನ್ನ ಸಮರ್ಥಿಸಿಕೊಂಡ. ಕೊನೆಗೆ ಆ ಸುಂದರಿ ಭಾನುಮತಿ ಸಮ್ಮತಿಸಿ ದುರ್ಯೋಧನನನ್ನೇ ಮದುವೆಯಾದ್ಲು. ಭಾನುಮತಿಗೆ ಲಕ್ಷ್ಮಣ ಕುಮಾರ, ಲಕ್ಷ್ಮಣ, ಕಾಲಕೇತು ಮತ್ತು ಲಕ್ಷ್ಮಿ ಎಂಬ ಮಕ್ಕಳಿದ್ರು. ದುರ್ಯೋಧನನು ಅವಳನ್ನು ಅಪಾರವಾಗಿ ಪ್ರೀತಿಸುತ್ತಿದ್ದನೆಂದು ಮಹಾಕಾವ್ಯ ಹಾಗೂ ಮತ್ತಿತರ ಪುರಾಣ ಪ್ರಸಿದ್ಧ ಕಾವ್ಯಗಳು ಉಲ್ಲೇಖ ಮಾಡ್ತವೆ. ಇಲ್ಲಿ ನಾವೆಲ್ಲರೂ ಗಮನಿಸಬೇಕಾದ ಮತ್ತೊಂದು ಅಂಶವೆಂದರೆ ದುರ್ಯೋಧನನ ಮನೋಬಲ ಹಾಗೂ ಸಂಬಂಧಗಳಲ್ಲಿ ಅವನಿಗಿದ್ದ ಬಲವಾದ ನಂಬಿಕೆ. ಆ ಆತ್ಮವಿಶ್ವಾಸ ಹೇಗಿತ್ತು ಅನ್ನೋದಕ್ಕೆ ಕರ್ಣ ಹಾಗೂ ಭಾನುಮತಿಯ ಆ ಒಂದು ಪ್ರಸಂಗ ಬರುತ್ತೆ. ಈ ಕಥೆಯು ತಮಿಳಿನ ಜನಪ್ರಿಯ ಜಾನಪದ ಕಥೆಯಾಗಿದ್ದು ಇದನ್ನ ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿಲ್ಲ. ಆ ಕಥೆ ಹೀಗಿದೆ. ಒಂದು ದಿನ ದುರ್ಯೋಧನ ತನ್ನ ಆತ್ಮೀಯ ಗೆಳೆಯ ಕರ್ಣನಿಗೆ ಭಾನುಮತಿಯನ್ನ ನೋಡಿಕೋ, ಆಕೆಗೆ ಬೇಸರವಾಗದಂತೆ ನಿಭಾಯಿಸು ಎಂದು ಹೊರಟು ಬಿಡ್ತಾನೆ. ಹೀಗೆ ಬೆಳಗ್ಗಿನಿಂದ ಸಂಜೆಯವರೆಗೂ ಇಬ್ಬರೂ ಜೊತೆಗಿದ್ದರೂ ಕಾಲ ಕಳೆಯುವುದು ಅದ್ಯಾಕೋ ಸಮಸ್ಯೆಯಂತೆ ಭಾಸವಾಯಿತು.
ಹೀಗಾಗಿ ಇಬ್ಬರೂ ದಾಳದ ಆಟವಾಡಲು ನಿರ್ಧರಿಸ್ತಾರೆ. ಹೀಗೆ ಆಟ ಶುರುವಾಗುತ್ತಿದ್ದಂತೆ ಸ್ವಲ್ಪ ಹೊತ್ತಿನಲ್ಲೇ ತೀವ್ರ ಆಸಕ್ತಿ ಇಬ್ಬರಲ್ಲೂ, ಯಾರು ಗೆಲ್ಲಬಹುದು ಯಾರು ಸೋಲಬಹುದೆಂದು. ಹೀಗೆ ಆಡುತ್ತಾ ಆಡುತ್ತಾ ಕ್ರಮೇಣ ಕರ್ಣನೇ ಗೆಲ್ಲತೊಡಗದ. ಅಷ್ಟರಲ್ಲಿ ದುರ್ಯೋಧನನು ಅರಮನೆಗೆ ಹಿಂದಿರುಗಿ ಕೋಣೆಯನ್ನ ಪ್ರವೇಶಿಸಿದ್ದನ್ನ ಪತ್ನಿ ಭಾನುಮತಿ ನೋಡ್ತಾಳೆ. ಕೂಡಲೇ ಆಟದಿಂದ ಎದ್ದು ನಿಲ್ಲುತ್ತಾಳೆ. ಇದ್ಯಾವುದನ್ನು ಗಮನಿಸದ ಕರ್ಣ ಬಾಗಿಲಿಗೆ ಬೆನ್ನು ಮಾಡಿ ಕುಳಿತಿದ್ದರಿಂದ ದುರ್ಯೋಧನನ ಆಗಮನವನ್ನ ಗಮನಿಸಲಿಲ್ಲ. ಹಾಗಾಗಿ ಇದನ್ನ ಅರಿತುಕೊಳ್ಳದೆ ಎದ್ದು ನಿಂತ ಭಾನಾಮತಿಯನ್ನ ಕಂಡು ಸೋಲಿನ ಭೀತಿಯಿಂದ ಹೊರಡಲು ಅನುವಾದಳು ಎಂದು ತಪ್ಪಾಗಿ ಅರ್ಥೈಸಿಕೊಂಡ. ಕೂಡಲೇ ಛೇಡಿಸಲೆಂದು ಭಾನಾಮತಿಯ ದುಪ್ಪಟ ಹಿಡಿದು ಹಿಂದಕ್ಕೆ ಎಳೆದ. ಎಳೆದ ರಭಸಕ್ಕೆ ಭಾನುಮತಿಯ ಮುತ್ತು ರತ್ನದ ಆಭರಣಗಳು ಹರಿದು ಚದುರಿ ಹೋದುವು. ಅವಳ ದುಪ್ಪಟವು ಜಾರಿ ಹೋಯಿತು. ದುರ್ಯೋಧನ ಮದುವೆಯಾದ ಹೊಸತು ಅದು. ಆಗಿನ್ನೂ ಕರ್ಣನಿಗೆ ಭಾನುಮತಿಯು ಅಷ್ಟಾಗಿ ಪರಿಚಯವಿರಲಿಲ್ಲ. ಆದರೆ ದುರ್ಯೋಧನನ ಧರ್ಮಪತ್ನಿ ತನ್ನ ತಂಗಿ ಎಂದು ಭಾವಿಸಿದ್ದ ಕರ್ಣ. ಇತ್ತ ಭಾನುಮತಿ ತನ್ನ ಗಂಡನ ಪ್ರತಿಕ್ರಿಯೆ ಹೇಗಿದ್ದಿರಬಹುದೆಂದು ಚಿಂತಿಸುತ್ತಲೇ ತಬ್ಬಿಬ್ಬಾದ್ಲು. ಕರ್ಣನು ಭಾನುಮತಿಯ ದಿಗ್ಭ್ರಮೆಗೊಂಡ ದೃಷ್ಟಿಯನ್ನ ನೋಡುತ್ತಾ ಏನಾಯ್ತು ಎಂದು ಹಿಂದಿರುಗಿದಾಗ ಎದುರಿಗೆ ತನ್ನ ಗೆಳೆಯ ಕೌರವ ನಿಂತಿದ್ದನ್ನ ಕಂಡು ಆತಂಕಕ್ಕೊಳಗಾದ. ತನ್ನ ಗೆಳೆಯನ ಮುಂದೆ ಈ ಸಂದರ್ಭ ಉಂಟು ಮಾಡಿರಬಹುದಾದ ಪ್ರಮಾದದ ಬಗ್ಗೆ ಇರುಸು ಮುರುಸು ಉಂಟು ಮಾಡ್ತು. ದುರ್ಯೋಧನ ತಮ್ಮಿಬ್ಬರನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿರುವುದರ ಅರಿವಾಯಿತು. ಮೊದಲೇ ದುರ್ಯೋಧನ ಕೋಪಿಷ್ಟ, ಮತಿಹೀನ, ದುಷ್ಟ ಪ್ರವೃತ್ತಿಯವನು. ಈ ಘಟನೆಯಿಂದ ಏನೆಲ್ಲ ಅನಾಹುತಗಳು ನಡೆಯಬಹುದು ಎಂದು ಮುಜುಗರದಿಂದ ತಪ್ಪಿತಸ್ಥನಾಗಿ ನಿಂತುಬಿಟ್ಟ ಕರ್ಣ. ಸುತ್ತಲೂ ಮೌನ, ಮೂವರಲ್ಲೂ ಕಣ್ಣಿನ ಮಾತುಗಳು, ನೋಟದ ಉತ್ತರವಷ್ಟೇ ಇತ್ತು. ದುರ್ಯೋಧನನು ತಮ್ಮ ಮೇಲೆ ಆರೋಪವನ್ನ ಹೊರಿಸುತ್ತಾನೆಂದು ಕರ್ಣನಿಗೆ ಖಚಿತವಾಗಿತ್ತು. ಆದರೂ ಅವರಿಬ್ಬರಿಗೂ ಆಶ್ಚರ್ಯವಾಗುವಂತೆ ನಗುತ್ತಲೇ ಶಾಂತಚಿತ್ತನಾಗಿ ನೆಲದಲ್ಲಿ ಹರಡಿದ್ದ ಮುತ್ತುರತ್ನಗಳನ್ನು ಸಂಗ್ರಹಿಸಿ ನಾನು ಪೋಣಿಸಿಕೊಡಲೇ ಎಂದು ಮುಗುಳ್ನಕ್ಕ. ಈ ಸನ್ನಿವೇಶವನ್ನ, ದುರ್ಯೋಧನನ ವರ್ತನೆಯನ್ನ ಗಮನಿಸಿದ ಭಾನುಮತಿ ಮತ್ತು ಕರ್ಣ ಒಬ್ಬರನ್ನೊಬ್ಬರು ಆಘಾತದಿಂದ ನೋಡುತ್ತಿದ್ರು. ಕೂಡಲೇ ಇಬ್ಬರು ದುರ್ಯೋಧನನನ್ನು ತಮ್ಮ ಮನಸ್ಸಿನಲ್ಲಿ ಅರ್ಥೈಸಿಕೊಂಡ ಬಗೆಯನ್ನು ನೆನೆಯುತ್ತಾ ಆತನ ಮೇಲಿರುವ ತಪ್ಪು ಕಲ್ಪನೆಯನ್ನ ದೂಷಿಸುತ್ತಾ ತಮಗೆ ತಾವೇ ನಾಚಿಕೆ ಪಟ್ಟುಕೊಂಡ್ರು. ಯಾಕಂದ್ರೆ ದುರ್ಯೋಧನ ಹೊರ ಜಗತ್ತಿಗೆ ಅತಿ ದುಷ್ಟ, ಅಧಿಕಾರಕ್ಕಾಗಿ ಸಾಮ್ರಾಜ್ಯಕ್ಕಾಗಿ ಎಂತಹ ಹೇಯ ಕೃತ್ಯವನ್ನಾದರೂ ಮಾಡುವ ದುರುಳ. ಅವನಲ್ಲಿ ಪ್ರೀತಿ, ಪ್ರೇಮ, ನಂಬಿಕೆ, ಕರುಣೆ, ಭಾವನೆ ಎಲ್ಲವೂ ಶೂನ್ಯವೆಂದು ಅವರು ನಂಬಿದ್ರು. ಆದರೆ ಅಲ್ಲಿ ಅವರಂದುಕೊಳ್ಳದ, ಅವರು ಎಂದೆಂದು ನೋಡಿರದ ಉತ್ಕೃಷ್ಟ ಧೀಮಂತ ನಾಯಕನೊಬ್ಬ ಅವತರಿಸಿಬಿಟ್ಟಿದ್ದ. ಅವನ ಕೋಮಲ ಧ್ವನಿ, ಆ ಧ್ವನಿಯಲ್ಲಿ ಧುಮ್ಮಿಕ್ಕುವ ನಗು, ಆ ಸ್ಫಟಿಕದಂತಹ ಕಣ್ಣಿನ ಹೊಳಪು ನಿಂತಿದ್ದ ಕರ್ಣ ಮತ್ತು ಭಾನುಮತಿಯನ್ನ ದಿಗ್ಮೂಢರನ್ನಾಗಿಸಿಬಿಡ್ತು. ಅಲ್ಲಿ ದುರ್ಯೋಧನ ಅನ್ನುವ ಕ್ರೂರ ವ್ಯಕ್ತಿ ನಿಷ್ಕಲ್ಮಶ ಮಗುವಿನಂತೆ ಭಾಸವಾಗಿ ಬಿಟ್ಟಿದ್ದ.
ದುರ್ಯೋಧನನಿಗೆ ತನ್ನ ರಾಣಿಯ ಮೇಲಿದ್ದ ಅಪಾರವಾದ ನಂಬಿಕೆ ಮತ್ತು ಅಪರಿಮಿತ ಪ್ರೀತಿ ಆಕೆಯ ಮೇಲೆ ಅನುಮಾನಿಸಲು ಒಂದು ಕ್ಷಣವೂ ಚಿಂತಿಸಲಿಲ್ಲ. ಇನ್ನೂ ಅವನ ಸ್ನೇಹಿತ ಕರ್ಣನ ಮೇಲೆ ಅವನಿಗಿದ್ದದ್ದು ಅಚಲವಾದ ಪರಿಶುದ್ಧವಾದ ಸ್ನೇಹ. ತನ್ನ ಮತ್ತೊಂದು ರೂಪವೇ ಕರ್ಣನೆಂದು ಭಾವಿಸಿದ್ದವನು ದುರ್ಯೋಧನ. ಸಹೋದರನಂತಿರುವ ಕರ್ಣ ಅವನ ಕನಸಿನಲ್ಲೂ ತನಗೆ ದ್ರೋಹ ಬಗೆಯುವ ಆಲೋಚನೆಯನ್ನು ಮಾಡಲಾರ ಎಂಬ ಬಲವಾದ ನಂಬಿಕೆ ಇಟ್ಟುಕೊಂಡಿದ್ದ. ಸಮಾಧಾನವಾಗಿ ಶಾಂತಿಯುತವಾಗಿ ಅಲ್ಲಿ ಹರಡಿದ್ದ ಮುತ್ತು ರತ್ನಗಳನ್ನ ಎಕ್ಕುತ್ತಾ ತನ್ನ ಮತ್ತೊಂದು ವ್ಯಕ್ತಿತ್ವವನ್ನು ಅನಾವರಣ ಮಾಡಿಬಿಟ್ಟಿದ್ದ. ಈ ಒಂದು ಘಟನೆಯಿಂದಾಗಿ ಕರ್ಣ ಸ್ನೇಹಕ್ಕೋಸ್ಕರ ದುರ್ಯೋಧನನಿಗಾಗಿ ಸತ್ತ. ರಣರಂಗದಲ್ಲಿ ನರಳಿ ಪ್ರಾಣ ಬಿಟ್ಟ ದುರ್ಯೋಧನನ ಕಂಡ ಬಾನುಮತಿ ತನ್ನ ಜೀವಮಾನದಲ್ಲೇ ಅನುಭವಿಸಿರದ ನರಕಯಾತನೆಯನ್ನ ಪಟ್ಟಳು. ಅವಳ ಕೊರಗು, ಕಣ್ಣೀರು, ಆ ನೋವು, ಹತಾಶೆ, ನಿಲ್ಲದ ಆರ್ತನಾದವನ್ನ ಗಮನಿಸಿದ ಗಾಂಧಾರಿಯು ಕೂಡ ನಡುಗುತ್ತಿದ್ದ ಧ್ವನಿಯಲ್ಲೇ, ಉಮ್ಮಳಿಸಿ ಬರುತ್ತಿದ್ದ ದುಃಖದಲ್ಲೇ ತನ್ನ ಸೊಸೆಗಾದ ಅನ್ಯಾಯವನ್ನ ನೆನೆದು ಬಾನುಮತಿಯ ವ್ಯಕ್ತಿತ್ವವನ್ನ ಹೊಗಳುತ್ತಾ ಸೌಂದರ್ಯವನ್ನ ಬಣ್ಣಿಸುವ ಆ ಸಂದರ್ಭ ನಿಜಕ್ಕೂ ರೋಮಾಂಚನವಾಗತ್ತೆ. ಆ ಕಥೆಯನ್ನ ಮುಂದಿನ ಭಾಗದಲ್ಲಿ ವಿವರಿಸ್ತೀನಿ. ಹೀಗೆ ಕರ್ಣ ಮತ್ತು ದುರ್ಯೋಧನರ ನಿಜವಾದ ಸ್ನೇಹ ಹೇಗಿತ್ತು ಅನ್ನೋದಕ್ಕೆ ಈ ಸಂದರ್ಭವೂ ಕೂಡ ನಮ್ಮೆಲ್ಲರಿಗೂ ಪಾಠವಿದ್ದಂತೆ. ಇಲ್ಲಿ ದುರ್ಯೋಧನನಷ್ಟು ಒಳ್ಳೆಯ ನಿಸ್ವಾರ್ಥ ವ್ಯಕ್ತಿ ಸೃಷ್ಟಿಯಾಗಿದ್ದರ ಹಿಂದೆಯೂ ಧರ್ಮ ಅಧರ್ಮಗಳ ಯುದ್ಧದಲ್ಲಿ ಗೆದ್ದವನೇ ದುರ್ಯೋಧನ ಎಂದರೂ ತಪ್ಪಾಗಲಾರದು. ಯಾಕಂದ್ರೆ ಆರಂಭ ಎಷ್ಟು ಮುಖ್ಯವೋ ಅಂತ್ಯವೂ ಅಷ್ಟೇ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಶ್ರೀಕೃಷ್ಣ ಪರಮಾತ್ಮನ ದೃಷ್ಟಿಯಲ್ಲಿ ಬಲಗಣ್ಣು ಪಾಂಡವರಾದರೆ ಎಡಗಣ್ಣೆ ಕೌರವರು. ಆದ್ರೆ ಪರಮಾತ್ಮನ ಬಡಿತ ಅರ್ಥೈಸಿಕೊಂಡವರು ಮಾತ್ರ ಪಾಂಡವರು. ಇಲ್ಲಿ ಎಲ್ಲವೂ ಕಾಲಾಯ ತಸ್ಮೈ ನಮಃ ಎಂದು ನಾವೆಲ್ಲರೂ ನೆನಪಿನಲ್ಲಿಡಬೇಕು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.